ಹಾಯ್ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ಭೂಮಿ ಅಶ್ವಿನಿಗೆ ಮತ್ತೆ ಅಪ್ಪುಗೆ ಸರಿಯಾಗಿ ಪಾಠ ಕಲ್ಸಿರ್ತಾಳೆ. ಅಪ್ಪುಗೂ ಹಾಕ್ಬೇಕಾಗಿರ್ತಾಳೆ, ಆದ್ರೆ ಅಶ್ವಿನಿಗೆ ಚಟೀರ್ ಅಂತ ಕೆನಕ್ ಕೊಟ್ಟಿರ್ತಾಳೆ. ಗೊತ್ತಲ್ಲ ಯಾಕೆ ಕೊಟ್ಟೆ ಅಂತ. ಬಂದು ನನ್ ವ್ರತ ಹಾಳು ಮಾಡ್ತೀಯ, ಬಾ ನಿನ್ ಮನಸ್ವಿನಿ ಅಲ್ಲ ಅಂತ ನಾನು ಎಲ್ರ ಕೈಲೂ ಸಾರ್ಬೇಕು ನಾನು ಅಂತ ಹೇಳಿ ಎಳ್ಕೊಂಡು ಹೋಗ್ತಾ ಇರ್ತಾಳೆ. ಎಳ್ಕೊಂಡು ಹೋಗ್ತಾ ಇದ್ರೆ ಅಪ್ಪು ಬಿಟ್ಬಿಡು ನಾನ್ ಬುದ್ಧಿ ಹೇಳ್ತೀನಿ ಅಂತೆಲ್ಲ, ಆದ್ರೂ ಬಿಡೋದಿಲ್ಲ. ಎಳ್ಕೊಂಡು ಹೋಗೋ ಅಷ್ಟರಲ್ಲಿ ಕಾಲಿಗೆ ಬಿದ್ದ್ಬಿಡ್ತಾಳೆ. ಇದೆಲ್ಲ ಆದ್ಮೇಲೆ ಅಪ್ಪು ಹೇಳ್ತಾಳೆ. ಇನ್ನ ಅದೇ ಸಮಯಕ್ಕೆ ದೇವ್ಯಾನಿನೂ ಕೂಡ ಬರ್ತಾಳೆ. ದೇವ್ಯಾನಿ ಏನು ಏನು ಅಂತ ಕೇಳಿದ್ರೆ ಹೇಳೋದಿಲ್ಲ ಭೂಮಿ, ಏನಿಲ್ಲ ಅಮ್ಮ, ಬಹಳ ಚೆನ್ನಾಗ್ ಕಾಣ್ತಾ ಇದೀಯ, ವ್ರತ ತುಂಬಾ ಚೆನ್ನಾಗ್ ಮಾಡ್ದೆ ಅಂತ ಇಬ್ರು ಕೂಡ ಹೊಗಳ್ತಾ ಇದ್ರು ಅಷ್ಟೇ. ಕಾಲಿಗೆ ಬಿದ್ದು ದೇವತೆ ಹೆಂಗ್ ಕಾಣ್ತಿದ್ಯಾ ಅಂತ ಕಾಲಿಗೆ ಬಿದ್ಬೇಡ, ಏ ನಾನ್ ಚಿಕ್ಕವಳಲ್ವಾ ಅಂತ ಹೇಳಿ ಜಾರ್ಸ್ಬಿಟ್ಟು ಹೋಗ್ತಾಳೆ. ಇದೆಲ್ಲ ಮುಚ್ಚಕ್ಕೋಸ್ಕರ ಅಪ್ಪು ಸರ್ಪ್ರೈಸ್ ಆಗಿ ಬಟ್ಟೆ ತಂದ್ಬಿಟ್ಟು ಬೇಗ ಹಾಕೊಂಡ್ ಬಾ ಅಂತ ಹೇಳಿ ಹೇಳ್ತಾರೆ. ಭೂಮಿ ಸಾಹೇಬ್ರೆ ಗೋಣಿ ಚೀಲ ತಂದಿದ್ದಾರೆ ನಿಮ್ಮ ಅಕ್ಕ, ಹೇಗ್ ಹಾಕೊಳ್ಳಿ ಅಂದಾಗ ಪರವಾಗಿಲ್ಲ ಹಾಕು, ಇದ್ರ ಸೀರೆ ಹಾಕು ನಾನು ಹೇಳ್ತೀನಿ ಅಪ್ಪುಗೆ, ಇಲ್ಲ ಬಿಡಿ ಬೇಜಾರ್ ಮಾಡ್ಕೊಡ್ತಾರೆ ಅಂತ ಹೇಳಿ ಹಾಕೊಡ್ತಾಳೆ ಗೌನ. ಹಾಕೊಂಡು ಇಬ್ರು ಕೆಳಗ್ ಬಂದ್ರೆ ಕೆಳಗಡೆ ಎಲ್ರನ್ನೂ ಕೂಡ ಮದ್ವೆ ಮನೇಲಿ ರೆಡಿ ಮಾಡಿಸ್ದಂಗ್ ಮಾಡ್ಸಿರ್ತಾಳೆ. ಏನಕ್ಕೋಸ್ಕರ ಇವಳು ಇವಳೆ ಬಲಿ ಕೊಡೋ ಕುರಿ ತರ ನಮ್ಮನ್ನೆಲ್ಲ ಕಾಯಿಸ್ತಾ ಇದ್ದಾಳಲ್ಲ ಅಂತ ಸಂಗೀತ ಅಂತಾರೆ. ಅಷ್ಟರಲ್ಲಿ ಭೂಮಿ ಮತ್ತೆ ಅಜಿತ್ ಬರ್ತಾರೆ. ಬರ್ತಿದ್ದಾಗೇನೆ ಸರ್ಪ್ರೈಸ್ ನಡೀರಿ ಎಲ್ರು ಈ ಒಳಗಡೆ ಮುಂದಿಗಡೆ ಹೂದೋಟಕ್ಕೆ ಹೋಗೋಣ ಅಂತೇಳಿ ಹೂದೋಟಕ್ಕೆ ಕರ್ಕೊ ಬರ್ತಾರೆ. ಕರ್ಕೊಂಡ್ ಬಂದು ಅಲ್ಲಿ ಏನ್ ಗೊತ್ತಮ್ಮ ಇವತ್ತು ಸರ್ಪ್ರೈಸ್, ನನ್ ತಮ್ಮ ಅಜಿತು ಈ ಮನೆಗೆ ಹೊಸದಾಗಿ ಮದ್ವೆ ಆಗಿ ಸೊಸೆನ ಕರ್ಕೊಂಡ್ ಬಂದಂತ ದಿನ, ಅವನ ಹೆಂಡತಿನ ನಮ್ಗೆ ಪರಿಚಯಿಸಿದ ದಿನ ನಮ್ಮ ಇದು ಅಂತ ಹೇಳಿ ಹೇಳ್ತಾಳೆ. ಸರಿ, ಅಲ್ಲಿ ಅಜಿತ್ ಪ್ರಪೋಸ್ ಮಾಡ್ತಾರೆ. I love you ಹೆಂಡತಿ, ನೀನೇ ಮೊದಲು ನೀನೇ ಕೊನೆ ಅಂತ ಹೇಳಿ ಪ್ರಪೋಸ್ ಮಾಡ್ತಾನೆ ಅಜಿತ್. ಅವಳಿಗೆ ಖುಷಿಯಾಗೋಯ್ತದೆ. ಯಾಕೆಂದ್ರೆ ಅಷ್ಟೊತ್ತಿಗಾಗ್ಲೇ ಎರಡು ಕೋಳಿ ಜಗಳ ಹಾಡ್ಕೊಂಡ್ ಬಂದಿರ್ತಾರೆ ಎರಡು ರೂಮ್ ನಲ್ಲಿ. ಇಲ್ಲಿ ದೇವಸ್ಥಾನದ ಹತ್ರ ಅಲ್ಲಿ ನಡೆದಂತ ಘಟನೆ, ಶ್ರವಣ ಪಾಪ ಬೇಜಾರ್ ಮಾಡ್ತಾ ಕೂತಿರ್ತಾರೆ. ಅದೆಲ್ಲ ಮರೆಸ್ತದೆ ಈ ಕಾರ್ಯಕ್ರಮ. ಹ್ಮ್ ಏನೇ ಆಗ್ಲಿ ಅಕ್ಕ, ಗಂಡಸರು ಕೂಡ ವ್ರತ ಮಾಡೋಂಗಿದ್ರೆ ಎಷ್ಟ್ ಚೆನ್ನಾಗಿರ್ತಿತ್ತಕ್ಕ, ಆ ತರ ಇದ್ದಿದ್ರೆ ನಾನು ನನ್ ಶಾಬಾಸ್ ಸಿಗ್ಲಿ ಅಂತ ಮಾಡ್ಬಿಡ್ತಿದ್ದೆ ಅಂದಾಗ ಸಂಗೀತ ಅವ್ರು ನಿಂತ್ಕೋಬೇಡ ಶ್ರವಣ್, ಈ ಹೂವನ್ನ ನಿನ್ನ ಮನಸ್ಸಿನಲ್ಲಿರೋ ಕೋರಿಕೆನ ಕೇಳ್ಕೊಂಡು ನೀನು ಕಟ್ಟು ಇಲ್ಲಿಗೆ ಅಂತ ಹೇಳಿ ಕಟ್ಟಿಸ್ತಾಳೆ ಮರಕ್ಕೆ. ಭೂಮಿ ಕೂಡ ಬೇಡ್ಕೊಳ್ತಾಳೆ, ಶ್ರವಣ್ ಸಾಹೇಬ್ರು ನನ್ನಮ್ಮ ಸಿಗ್ಲಿ ಬರ್ಲಿ ಬಿಡುಗಡೆ ಆಗಿ ಅಂತ ನಾನಂತಿದ್ದೆ, ಆದ್ರೆ ಅಜಿತ್ ಸಾಹೇಬ್ರು ಹೆಂಡತಿ ಶಾರದಾ ಅವರು ಮನೆಗ್ ಬರ್ಲಿ ಅಂತೆಲ್ಲ ಅವಳು ಕೂಡ ಬೇಡ್ಕೊಳ್ತಾಳೆ. ಅವಳಿಗೆ ಆಗ ನೆನಪಾಗುತ್ತೆ, ಭಾಗ್ಯಮ್ಮನವ್ರ ಹತ್ರ ಹೋಗಿ ಅವಳು ಹೇಳಿರ್ತಾಳೆ, ಅಮ್ಮ ನಿನ್ಗೆ ನಿನ್ನನ್ನ ಬಿಡುಗಡೆ ಮಾಡುವಂತ ಗಳಿಗೆ ಹತ್ರ ಬಂದಿದ್ಯಮ್ಮ ಅಂತೇಳಿ. ಯಾಕೆಂದ್ರೆ ಅವಳು ಹಿಂದೆ ಮದ್ವೆ ಆಗ್ತಾ ಇರ್ತಾಳಲ್ಲ, ಆ ಸನ್ನಿವೇಶನ ಜ್ಞಾಪಿಸ್ಕೊಳ್ತಾಳೆ. ಆ ಜ್ಞಾಪಿಸ್ಕೊಂಡು ಇರ್ಲಿ ಅಜಿತ್ ಸಾಹೇಬ್ರಿದ್ದಾರೆ ನನ್ ಬೆಂಬಲವಾಗಿ, ಯಾವತ್ತಿದ್ರು ಬಿಡುಗಡೆ ಆಗ್ತಾರೆ ಪಾಪ ಶ್ರವಣ್ ಸಾಹೇಬ್ರಿಗೆ ಅಂತ ಹೇಳಿ ಅವ್ರ ಪರವಾಗೂ ಕೂಡ ಪೂಜೆ ಮಾಡ್ತಾಳೆ. ಬಹಳ ಖುಷಿ ಆಗುತ್ತೆ ಸಂಗೀತಂಗೆ ಶ್ರವಣ್ಗೆ ಎಲ್ರೂ ಕೂಡ. ಮನೇಲಿ ಬಂದು ಅದೇ ಗುಂಗ್ನಲ್ಲಿ ಇರ್ತಾರೆ. ಇಲ್ಲಿ ಭೂಮಿ ರೂಮ್ ನಲ್ಲಿ ಈಗಾಗ್ಲೇ ಟಾಂಗ್ ಕೊಟ್ಟು ಬಂದಿರ್ತಾಳೆ ಅಶ್ವಿನಿ ಮತ್ತೆ ಅಪ್ಪುಗೆ. ಅಶ್ವಿನಿಗಂತೂ ಚಟೀರ್ ಚಟೀರ್ ಅಂತ ಕೆನ್ನೆಗ್ ಬಾರಿಸ್ತಾಳೆ. ಎಷ್ಟೇ ಹೇಳ್ಬೇಕು ನಿನಗೆ, ಪದೇ ಪದೇ ಹೇಳ್ತಾ ಇದೀನಿ, ಈ ಭೂಮಿ ಸಹವಾಸಕ್ ಬರ್ಬೇಡ, ಭೂಮಿ ಸಹವಾಸಕ್ ಬಂದ್ರೆ ಅಂತ ಅಂದ್ರೆ ಭೂಮಿ ಒಳಗೆ ಊಟ ಹಾಕ್ಬಿಡ್ತೀನಿ ಅಂತ ಹೇಳಿದೀನಿ. ಆದ್ರೂ ಕೂಡ ಬಿಡಲ್ವಲ್ಲೇ ನನ್ ಸಹವಾಸನ, ನನಗೆ ಮಾಡಕ್ ಬರ್ತೀಯಾ? ಅದಕ್ಕೆ ಅಶ್ವಿನಿ ಯಾಕೆ ಯಾಕಂಗ್ ಹೊಡಿತೀಯ ಯಾಕಂಗ್ ಹೊಡಿತೀಯ ಅಂದಾಗ ಭೂಮಿ ಹೇಳ್ತಾಳೆ, ಹೊಡಿತೀನ, ಹೊಡಿಯೋದು ಒಂದೇ ಅಲ್ಲ, ನೀನು ಊದ್ ಬಿಡ್ತೀನಿ ಇಲ್ಲೇನೆ ನಡಿಯೇ, ಎಲ್ರೂ ಮುಂದೆ ಹೇಳ್ತೀನಿ, ಶ್ರವಣ್ ಸಾಹೇಬ್ರಂತ ಒಳ್ಳೆ ಮನುಷ್ಯನಿಗೆ ಮಗಳು ಅಂತ ಹೇಳ್ಕೊಂಡು ಬಂದು ಮೋಸ ಮಾಡ್ತೀಯಲ್ಲೇ, ನಡಿ ಅವ್ರ ಮುಂದೆ ಬಣ್ಣ ಬಯಲ್ ಬಳಸ್ತೀನಿ ನಿನ್ಗೆ, ಆ ಬಯಲ್ಗೊಳಿಸ್ಬಿಟ್ಟು ಬಂಡವಾಳ ಬಯಲ್ ಮಾಡಿ ನಿನ್ ಮನೆಯಿಂದ ಆಚೆಗೆ ಹಾಕ್ಬೇಕು, ಆ ರೀತಿ ಮಾಡ್ತೀನಿ ಇವತ್ತ ಅಂತೇಳಿ ಎಳ್ಕೊಂಡು ಹೋಗ್ತಾ ಇರ್ತಾಳೆ ದರ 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 ದರನೆ. ಆದ್ರೆ ಅಪ್ಪು ತಡೆದು ನಿಲ್ಸ್ಕೊಳ್ತಾಳೆ, ಜೊತೆ ಕಾಲಿಗೆ ಬಿದ್ಬಿಡ್ತಾಳೆ ಅಶ್ವಿನಿ. ಕಾಲಿಗೆ ಬಿದ್ದ ತಕ್ಷಣ ಸುಮ್ಮನೆ ಆಗ್ತಾಳೆ. ಇದೆಲ್ಲ ಪ್ಯಾಚಪ್ ಮಾಡ್ಬೇಕಲ್ಲ, ಪ್ಯಾಚಪ್ ಮಾಡೋಕ್ಕೋಸ್ಕರ ಈ ಅದ್ಧೂರಿ ಕಾರ್ಯಕ್ರಮನ ಅಪ್ಪುನೇ ಗ್ರ್ಯಾಂಡ್ ಆಗಿ ಹಮ್ಮಿಕೊಳ್ತಾಳೆ. ಜೊತೆಗೆ ಅಪ್ಪು ಅಂತಾಳೆ, ಅಶ್ವಿನಿ ನೀನ್ ಎಂದೂ ಕೂಡ ಈ ಭೂಮಿ ಸವಾಸಕ್ಕೆ ಹೋಗೋದೇ ಬೇಡ ನಾವು ಅಂತ ಹೇಳಿ. ರೂಮ್ ನಲ್ಲಿ ಕನ್ನಡಿ ಕ್ಲೀನ್ ಮಾಡ್ತಾ ಇರ್ತಾಳೆ ಭೂಮಿ. ಕ್ಲೀನ್ ಮಾಡೋ ಇವರಿಬ್ರು ಸನ್ನಿವೇಶ ನೋಡದೆ ಒಂದ್ ಚಂದ, ಆ ಒಂದ್ ರೀತಿ ನಗು ತರ್ಸುತ್ತೆ, ಖುಷಿ ಖುಷಿಯಾಗಿ ಇರ್ತಾರೆ ಅಷ್ಟೇ. ಕೀಟ್ಲೆ ಮಾಡ್ಕೊಂಡ್ ಮಾಡ್ಕೊಂಡು ಒಬ್ರಿಗೊಬ್ರು ಗಂಡ ಹೆಂಡತಿ ಅಂದ್ರೆ ಹೀಗೆ ಇದ್ರೆ ಅಲ್ವಾ ಚಂದ. ಆ ಬಹಳನೇ ಆ ಏನು ಸಂತೋಷಕ್ಕೆ ಪಾರವೇ ಇಲ್ಲ ಅನ್ನೋ ಈ ಕನ್ನಡಿ ಕ್ಲೀನ್ ಮಾಡ್ತಾ ಇರ್ತಾಳೆ. ಕನ್ನಡಿ ಕ್ಲೀನ್ ಮಾಡ್ಬೇಕಾದ್ರೆ ಅಜಿತ್, I irritate, ಇದೇನಿದು ಕನ್ನಡಿ ಉಜ್ತಾ ಕೂತಿದೀಯಲ್ಲ, ಏನ್ ಹೊಸದಾಗಿ, ಏನ್ ಯಾವತ್ತು ಮಾಡ್ದಿದ್ದಳು ಇವತ್ ಮಾಡ್ತಾ ಇದ್ದಿಲ್ಲ ಭೂಮಿ ಅಂತಾಳೆ. ಹಾಗೆ ಅನ್ಕೊಳ್ಳಿ, ನೀವ್ ಯಾವತ್ತೂ ನೋಡಿಲ್ಲ, ನೀವ್ ನೋಡ್ಲಿ ಅಂತ ಕ್ಲೀನ್ ಮಾಡ್ತಾ ಇದೀನಿ ಹೌದಲ್ವಾ, ನಾನು ಯಾವತ್ತೂ ಕನ್ನಡಿ ಕ್ಲೀನ್ ಮಾಡೋದೇ ಇಲ್ಲ ಅಂತ ಆ ಕಡೆ ಈ ಕಡೆ ನಾಟ್ಯ ಮಾಡ್ತಾಳೆ. ಆ ನಾಟ್ಯ ಮಾಡ್ತಿದ್ದಂಗೆ ಅಜಿತ್, ನೀನ್ ಇರಿಟೇಟ್ ಅನ್ನೋದು ಇದಕ್ಕೆ, ಮತ್ತೆ ನೀನೇನಾದ್ರೂ ಕೂಚುಪುಡಿ ಭರತನಾಟ್ಯ ಏನಾದ್ರೂ ಕಲ್ತಿದ್ದ ನೀನು, ಇಲ್ಲ ಯಕ್ಷಗಾನ ಯಕ್ಷಗಾನಕ್ಕೆ ಏನಾದ್ರು ಹೋಗಿದ್ದ ಟ್ರೈನಿಂಗು ಅಂದಿದ್ದಾಗೆ ನೀವು ಸಾಹೇಬ್ರೆ ನಾನು ಈ ಅಂಗನವಾಡಿಲಿ ಇದ್ದಲ್ಲ, ಅಂಗನವಾಡಿನಲ್ಲಿ ಇದ್ದಾಗ ನನಗೆ ಕೂಚಿಪುಡಿ, ಚಟ್ನಿ ಪುಡಿ, ಭರತನಾಟ್ಯ, ಆ ಪುಡಿ ಈ ಪುಡಿ ಎಲ್ಲ ಕಲ್ಸ್ಬಿಟ್ಟಿದ್ರು ನನಗೆ, ಕಲ್ತಿದ್ದೆ ಸಾಹೇಬ್ರೆ, ಅದಕ್ಕೆ ನಾನು ಹಿಂಗ ಆಡ್ತಾ ಇರೋದು ಅಂತ. ಅದಕ್ಕೆ ಅಜಿತ್ತು, ಇದಕ್ಕೆ ನಿನ್ನ ಇರಿಟೇಟ್ ಎಲ್ಲ ಮೆಂಟ್ಲು ಅನ್ನೋದು ನಿನ್ನ. ಅದಕ್ಕೆ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನೀನ್ ಮೆಂಟ್ಲು ಅಂದ್ರಲ್ಲ ಅದಕ್ಕೆ ನನಗೆ ನೆನಪಾಯ್ತು, ನಾನು ಪೂರ್ತಿ ಮೆಂಟ್ಲು, ನೀವು ಆಫ್ ಮೆಂಟ್ಲು. ಅದಂದಿದ್ದಾಗೇನೆ ಅಜಿತ್ತು, ಲೈ ಮೆಂಟ್ಲು ಯಾರು ಮೆಂಟ್ಲು, ಈಗ ಬಿಟ್ರೆ ನೋಡಿ ಈಗ ಅಂದ್ರೆ ಅಷ್ಟೊತ್ತಿಗೆ ಅಪ್ಪು ಬಂದ್ಬಿಡ್ತಾಳೆ. ಬಂದವಳೆ ಕೈಲಿ ಎರಡು ಪ್ಯಾಕ್ ಹಿಡ್ದಿರ್ತಾಳೆ. ಆಶ್ಚರ್ಯ ಆಗುತ್ತೆ, ಭೂಮಿಗಂತೂ ದಂಗ ಪಡೆದು ಹೋಯ್ತಾಳೆ, ಇನ್ನೇನ್ ಇಟ್ಟಿದ್ದಾಳಪ್ಪ ಇದ್ರ ಬಾಂಬ ಅಂತ ಹೇಳಿ. ಅಜಿತ್ ಕೇಳ್ತೀನಿ, ಅಕ್ಕ ನೀನೇನ್ ಇಲ್ಲಿ ನಮ್ ರೂಮಲ್ಲಿ? ಅಪ್ಪು ಹೇಳ್ತಾಳೆ, ಅಜಿತು ಯಾಕೋ ಬರ್ಬಾರ್ದೇನೋ, ನಾನೇನೋ ಉಡುಗೊರೆ ತಂದಿದ್ದೀನಿ ತಗೋ. ಅದಕ್ಕೆ ಅಜಿತ್ ಹೇಳ್ತಾನೆ, ಅಲ್ಲ ನೀನೇನಾದ್ರೂ ಗಂಡನ ಮನೆಗೆ ಹೋಗ್ತಾ ಇದೀಯೇನೋ ಅಂತ. ಅದಕ್ಕೆ ಅಪ್ಪು ಹೇಳ್ತಾಳೆ, ಯಾಕೋ ನನ್ನನ್ನು ಅಷ್ಟು ಅರ್ಜೆಂಟ್ ಆಗಿ ಕಳ್ಸಕ್ ಮಾಡಿದೀಯಾ? ಅಜಿತ್ ಹೇಳ್ತಾನೆ, ಅಲ್ಲ ಏನಾದ್ರೂ ಒಂದ್ ಫಿಟ್ಟಿಂಗ್ ಇಡ್ತಾನೆ ಇರ್ತೀಯಲ್ಲ, ಅದಕ್ಕೆ ನೀನು ಹೋಗ್ಬಿಟ್ರೆ ಅಟ್ಲೀಸ್ಟ್ ನಾವೆಲ್ಲ ನೆಮ್ಮದಿಯಾಗಿರೋಣ ಅಂತ ಹೇಳಿ.
ಅದಕ್ಕೆ ಅಪ್ಪು ಹೇಳ್ತಾನೆ, ನೀನ್ ಏನಂದ್ರು ಬೇಸರ ಮಾಡ್ಕೊಳ್ಳಲ್ಲ ಬಿಡಪ್ಪ ಹೋಗ್ಲಿ. ಅಜಿತ್ ಅಂತಾನೆ, ಬೇಸರ ಮಾಡ್ಕೊಳ್ತಾ ಇದೀಯಾ ಅಜಿತ್ ಅಂತ. ಅಪ್ಪು ಅಂತಾಳೆ, ಅಜಿತು ಆಯ್ತು ಬಿಡಪ್ಪ ತಗೋ ಅಂತ ಹೇಳಿ ಅವಳಿಗೊಂದು ಅವನಿಗೊಂದು ಪ್ಯಾಕು ಭೂಮಿಗೊಂದು ಪ್ಯಾಕ್ ಕೊಡ್ತಾಳೆ, ತಗೋ ಇದು ಹಾಕೊಂಡ್ ಬನ್ನಿ. ಅಜಿತ್ ಕೇಳ್ತಾನೆ, ಏನಿದು ಯಾಕೆ ಅಂದಾಗ ಭೂಮಿನೂ ಕೇಳ್ತಾಳೆ ಒಟ್ಟಾಗಿ. ಅದಕ್ಕೆ ಅಪ್ಪು ಹೇಳ್ತಾಳೆ, ಸರ್ಪ್ರೈಸ್, ಕೆಳಗ್ ಬನ್ನಿ, ಗೊತ್ತಿಲ್ವಾ ನಿಮ್ಗೆ ಏನು ಅಂತ? ಇಲ್ವಲ್ಲ ಅಂತ ಇಬ್ರು ಒಟ್ಟಿಗೆ ಅನ್ಕೊಂಡು ಮುಖ ಮುಖ ನೋಡ್ಕೊಳ್ತಾರೆ. ಅದಕ್ಕೆ ಅಪ್ಪು ಆಯ್ತು ನಾನು ಹೊರ್ಗಡೆ ಇರ್ತೀನಿ, ಬೇಗ ಹಾಕೊಂಡ್ ಬರ್ಬೇಕು, ಸಮಯ ಇಲ್ಲ. ಸರಿ ಭೂಮಿ ಅಪ್ಪು ಹೊರ್ಗಡೆ ಹೋದ್ಮೇಲೆ, ಸಾಹೇಬ್ರೆ ಇದು ಏನಿದು ಗೋಣಿ ಚೀಲ ತಂದವ್ರೆ ನಿಮ್ಮ ಅಕ್ಕ? ಅಜಿತ್ ಹೇಳ್ತಾನೆ, ಅದು ಗೋಣಿ ಚೀಲ ಅಲ್ಲ ಮೆಂಟ್ಲು, ಗೌನ್ ಅಂತಾರೆ. ಅದಕ್ಕೆ ಭೂಮಿ ಅಂತ, ಛೋ ಬೇಡಪ್ಪ ಇದೆಲ್ಲ ನಂಗೆ, ಹ್ಮ್ ಸೀರೆನೇ ಸರಿ ನನಗೆ. ಅಜಿತ್ ಹೇಳ್ತಾನೆ, ಆಯ್ತು ನನ್ನ ಅಪ್ಪುಗೆ ಹೇಳ್ತೀನಿ ಸೀರೆನೇ ಹಾಕು, ಅದೇ ಕಂಫರ್ಟಬಲ್ ಆದ್ರೆ. ಭೂಮಿ ಹೇಳ್ತಾಳೆ, ಇಲ್ಲ ಬಿಡಿ ನಿಮ್ಮ ಅಕ್ಕ ಬೇಜಾರ್ ಮಾಡ್ಕೊಳ್ತಾರೆ, ಹಾಕೊಳ್ತೀನಿ ಇವತ್ತು ಒಂದಿನ ಅಲ್ವಾ. ಅಜಿತ್ ಹೇಳ್ತಾನೆ, ಹಾಕೋ ಮತ್ತೆ ಬೇಗ. ಭೂಮಿ ಹೇಳ್ತಾಳೆ, ಹೋಗಿ ನೀವು ಹೊರಕ್ಕೆ, ಇಲ್ಲ ನೀನ್ ಇಲ್ಲೇ ಹಾಕೊಬಿಡ್ತೀನಿ. ಅಜಿತ್ ಹೇಳ್ತಾನೆ, ಮೆಂಟ್ಲು ಹಾಗೆ ಮಾಡ್ತೀಯ, ಹೋಗ್ತೀನಿ ಬಿಡು. ಭೂಮಿ ಹೇಳ್ತಾಳೆ, ನೀನು ಅಲ್ಲಿ ಯೋಗ ಮಾಡ್ತಿರಲ್ಲ ವ್ಯಾಯಾಮ, ಅಲ್ಲಿಗೆ ಹೋಗಿ. ಅಜಿತ್ ಹೇಳ್ತಾನೆ, ನೀನೇನು ಹೊಸ್ದಾಗಿ ಹೇಳ್ಬೇಕಾ, ಅಲ್ಲಿಗೂ ಓಕೆ ನಾನೇ ಹೋಗ್ತೀನಿ ಅಂತೇಳಿ ಹೋಗಿ ಬಾಗ್ಲು ಹಾಕೋತಾನೆ. ಬಂದು ಬಾಗ್ಲು ಟೆಸ್ಟ್ ಮಾಡ್ತಾ ಇರ್ತಾಳೆ. ಅಜಿತ್ ಹೇಳ್ತಾನೆ, ಲೇ ಮೆಂಟ್ಲು ಬಾಗ್ಲು ಹಾಕೊಂಡಿದೀನಿ ಹಾಕೋ. ಭೂಮಿ ಸೀರೆ ಪಿನ್ ಹಿಂಗ್ ತೆಗಿತಾ ಇರ್ತಾಳೆ. ತೆಗಿಬೇಕಾದ್ರೆ ಅಜಿತ್ ಅಲ್ಲಿಂದ ಹೊರಗಡೆಯಿಂದ ಪಿನ್ ಚುಚ್ಕೊಂಡಿತ್ತು ಜೋಪಾನ ಅಂದಾಗ ಭೂಮಿ, ಹಾ ಹೆಂಗ್ ಕಾಣುತ್ತೆ ಬಾಗ್ಲಾಕಿದೀನಲ್ಲ, ಹೇಗಾದ್ರೂ ಹೋಗ್ಲಪ್ಪ ಅಂತ ಹೇಳಿ ಮನೆಗೆ ಹೋಗ್ತಾಳೆ. ಮನೆಗೆ ಹೋಗಿ ಚೇಂಜ್ ಮಾಡ್ಕೊಂಡು ಇಬ್ರು ಕೆಳಗ್ ಬರ್ತಾರೆ. ಕೆಳಗ್ ಬರ್ತಿದ್ದಾಗನೆ ಸಂಗೀತ ಖುಷಿಯಾಗಿ ನೋಡ್ತಾರೆ ಸೊಸೆನ. ಅವ್ರಿಗೇನೋ ಆನಂದ, ಸೊಸೆ ಮಗ ಇಬ್ರು ಜೊತೆ ಜೊತೆಯಾಗಿ ಹಿಂಗ್ ಖುಷಿಯಾಗಿರೋದನ್ನೇ ನೋಡಿದ್ರೆ ಅವ್ರಿಗೆ ಅಮೃತಗಳಿಗೆ ಇದ್ದ ಹಾಗೆ. ಆ ಗೌನ ಹಾಕಿರೋದನ್ನ ನೋಡಿ ಬಹಳ ಖುಷಿ ಪಡ್ತಾರೆ. ಇಬ್ರು ಬರ್ತಾರೆ. ಬರ್ತಿದ್ದಾಗೇನೆ ಸಂಗೀತ, ಅಪ್ಪು ನಮ್ಗೊಂಥರ ಟೆನ್ಷನ್ ಕ್ರಿಯೇಟ್ ಮಾಡಿದ್ಯಾ, ಏನು ಇವತ್ತು ವಿಶೇಷ ಏನ್ ಹೇಳು ಅಂದಾಗ ಅಪ್ಪು, ನಡೀರಿ ಎಲ್ಲ ಹೋಗೋಣ ನಡೀರಿ, ಎಲ್ರು ಹೂದೋಟಕ್ಕೆ ಹೋಗೋಣ ನಡೀರಿ ಅಂತೇಳಿ ಎಲ್ರೂ ಮನೆ ಮುಂದಿನ ಹೂದೋಟಕ್ಕೆ ಕರ್ಕೊ ಬರ್ತಾಳೆ. ಕರ್ಕೊ ಬಂದ್ಬಿಟ್ಟು ಎಲ್ರೂ ನಿಲ್ಸ್ಬಿಟ್ಟು ಅಲ್ಲಿ ಕೂತ್ಕೊಳ್ಳೋಕ್ಕೂ ಕೂಡ ವ್ಯವಸ್ಥೆ ಮಾಡಿರ್ತಾಳೆ. ಎಲ್ಲ ಅವರೆಲ್ಲ ದೊಡ್ಡವರೆಲ್ಲ ಕೂತ್ಕೊಳ್ತಾರೆ. ಇವ್ರಿಬ್ರು ನಿಲ್ಸ್ಬಿಟ್ಟು ಅಪ್ಪು ಹೇಳ್ತಾಳೆ, ಅಮ್ಮ ಇವತ್ ಏನ್ ವಿಶೇಷ ಗೊತ್ತಮ್ಮ, ನಿನ್ನ ಮಗ ಅಂದ್ರೆ ನನ್ನ ತಮ್ಮ ಅಜಿತು ಈ ಮನೆಗೆ ಸೊಸೆನ ಅಂದ್ರೆ ಭೂಮಿನ ಕರ್ಕೊಂಡ್ ಬಂದು ನಮ್ಗೆಲ್ಲ ಪರಿಚಯಿಸಿದಂತ ದಿನ, ಅದಕ್ಕೋಸ್ಕರ ಅದನ್ನ ಸರ್ಪ್ರೈಸ್ ಆಗಿ ಆಚರಿಸೋಣ ಅಂತ ಹೇಳಿ ಬಂದೆ ಅಷ್ಟೇ, ಇಷ್ಟೆಲ್ಲ ವ್ಯವಸ್ಥೆ ಮಾಡಿದ್ರು. ಅದಕ್ಕೆ ಪಲ್ಲವಿ ಅಂತಾರೆ, ಅಜಿತಣ್ಣ ನನಗೂ ನೆನಪಾಯ್ತು, ಅಜಿತಣ್ಣ ನೀವು ಭೂಮಿನ ಹೆಂಗೆ ಲವ್ ಮಾಡಿದ್ರಿ ಅಂತ ಗೊತ್ತಿಲ್ಲ, ಅದ್ ಹೆಂಗೆ ತೋರ್ಸಿ ಅಜಿತಣ್ಣ ಅಂದಾಗ ಅಜಿತು ಭೂಮಿ ಹತ್ರ ನಿಲ್ಸ್ಬಿಟ್ಟು, ಭೂಮಿ ನಿಂತಿರ್ತಾಳೆ ಹೀಗೆ, ಅವಳ ಹತ್ರ ಮಂಡಿ ಕೂತ್ಕೊಂಡು, ಭೂಮಿ I love you, ನೀನೇ ಮೊದಲು, ನೀನೇ ಕೊನೆ ನನ್ನ ಬಾಳ್ನಲ್ಲಿ, ಇನ್ಯಾವ ಹುಡುಗಿಗೂ ಕೂಡ ಅವಕಾಶನೇ ಇಲ್ಲ. ನನ್ನ ಬದುಕಿನಲ್ಲಿ ಇನ್ಯಾವ ಹುಡುಗಿಗೂ ಕೂಡ ಪ್ರವೇಶ ಮಾಡ್ಲಿಕ್ಕೆ ಬಿಡೋದಿಲ್ಲ. ನೀನೇ ಮೊದಲು, ನೀನೇ ಕೊನೆಯ ಪ್ರವೇಶ. ನನ್ನ ಮುದ್ದು ಹೆಂಡತಿ, I love you ಅಂತ ಹೇಳಿ ಪ್ರಪೋಸ್ ಮಾಡ್ತಾನೆ. ಎಲ್ಲರೂ ಖುಷಿಯಾಗಿ ಚಪ್ಪಾಳೆ ತಡ್ತಾರೆ. ಸಂಗೀತ ಅಂತೂ ಏನ್ ಖುಷ್ ಖುಷಿಯಾಗಿ ನೋಡ್ತಾರೆ ಇಬ್ರು ಮಗ ಸೊಸೆನ. ಅವ್ರಿಗಂತೂ ಸಂಭ್ರಮೋ ಸಂಭ್ರಮ. ಇಲ್ಲಿ ಹೊಸದಾಗಿ ಆಚರಣೆ ಬೇರೆ ಮಾಡ್ತಾ ಇರೋದು, ಅದ್ರಲ್ಲಂತೂ ಪಾಲ್ಗೊಂಡು ಎಲ್ಲ ಸಂಭ್ರಮಿಸ್ತಾರೆ, ಎಲ್ಲ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತಾರೆ. ಇಂತಹ ಈ ಒಂದು ಸುಂದರವಾದಂತಹ ಸಂಚಿಕೆಯನ್ನ ನೋಡಿ ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದ್ ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು.